ನಮಸ್ಕಾರ. ಏನು ಚಾಕು ತೋರ್ಸಾಕತ್ತೇನೆ ಅಂತ ಅಂದ್ಕೊಂಡ್ರೆ ಅಲ್ರಿ, ಇವತ್ತು ನಾನು ಮಾಡ್ತಾ ಇರೋದು ಬ್ರೆಡ್ ಜಾಮೂನ್. ಬ್ರೆಡ್ ಜಾಮೂನ್ ಮಾಡೋಕ್ಕೆ ಬೇಕು. ಮನೇಲಿ ಎಕ್ಸ್ಟ್ರಾ ಯಾರಾದರೂ ಬ್ರೆಡ್ ಹೆಚ್ಚಿಗೆ ತಂದುಬಿಟ್ಟಿದ್ರು ಬೀಗರು ಬಂದರೆ ಬ್ರೆಡ್ ಜಾಮೂನ್ ಮಾಡಿ ಇಟ್ಕೊಂಬಿಡಿ, ತಿಂಗಳಾನ್ಗಟ್ಲೆ ಬರುತ್ತೆ. ಇವಾಗ ನಾವು ಸ್ಟಾರ್ಟ್ ಮಾಡ್ತಾಯಿದ್ವಿ. ಬ್ರೆಡ್ ಜಾಮೂನ್ಗೆ ಬೇಕಾದ ಸಾಮಾನುಗಳು: ಬ್ರೆಡ್ಡು, ಹಾಲಿನ ಪುಡಿ. ನನ್ನ ಮಗಳಿಗೆ ಹಾಲಿನ ಪುಡಿ ಕೊಟ್ಟಿದ್ದರು ಸ್ಕೂಲಲ್ಲಿ. ಅದನ್ನ ಹಾಲಿನ ಪುಡಿ ಜಾಸ್ತಿ ಯೂಸ್ ಮಾಡೋಕ್ಕಾಗಲ್ಲ, ಇದನ್ನ ಜಾಸ್ತಿ ಕುಡಿದ್ರೆ ಬಾಯಲ್ಲಿ ಗುಳ್ಳೆ ಬರತ್ತಂತಂದು, ಹೀಟ್ ಆಗತ್ತೆ ಜಾಸ್ತಿ ಅಂತಂದು ಸ್ಕೂಲ್ನಾಗ ಕೊಡೋದು. ಪುಟ್ಟ ಮಕ್ಕಳಿಗೆಲ್ಲ ರೇಷನ್ ಅಂತ ಕೊಡ್ತಾರಲ್ಲ, ಅದರಲ್ಲಿ ಬರೋದು ಹಾಲಿನ ಪುಡಿ ಇದು ನೋಡಿ. ಅದಕ್ಕೆ ಹಾಲಿನ ಪುಡಿನ ಹಾಕ್ತಾಯಿದ್ದೀನಿ. ಪುಟ್ಟ ಮಕ್ಕಳಿಗೆ ಕೊಟ್ಟಿರೋದು, ಯಾರಿಗೆ ಬೇಕಂತ ಕೊಡಲ್ಲ. ಪುಟ್ಟ ಮಕ್ಕಳು ಮನೆಯಲ್ಲಿದ್ದಲ್ಲೇ ರೇಷನ್ನಿಗೆ ಅಂತ ಕೊಡ್ತಾರೆ ಇದು ಹಾಲಿನ ಪುಡಿ. ಅದನ್ನು ಯೂಸ್ ಮಾಡ್ಕೊಳತ್ತೀನಿ. ಇಲ್ಲಾಂದರೆ ಹಾಲಿನ ಪುಡಿ ತರಿಸಿ, ಇಲ್ಲ ಹಾಲಾದರೂ ಹಾಕಿ. ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ, ಯಾವ ರೀತಿ ಚರ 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 ಅಂತ ಹಿಟ್ಟು ನಾದ್ಕೋಬೇಕು ಅಂತ. ಅಯ್ಯರ್ಸ್ಬೇಡ ಹಿಂದಕ್ಕೆ ಸರಿ. ಇವಾಗ ನೋಡಿ, ಪಾಕೆಟ್ ಹಾಲನ್ನು ನಾವು ಎಷ್ಟು ಬೇಕಷ್ಟು ಕಂಟೆನ್ಸಿ ಒಳಗೆ ಹಾಕೋಬೇಕಾಗುತ್ತೆ. ಇವಾಗ ನಾನು ಒಂದು 5-6 ಬ್ರೆಡ್ ತೊಗೊತೀನಿ, ಇದನ್ನು ನಾದ್ಕೋಬೇಕಲ್ಲ ಅಂತಂದು. ಎಷ್ಟು ಬ್ರೆಡ್ಡು ಸಾಕು ನಿಮಗೆ. ಹೆಚ್ಚಿಗೆ ಜನ ಇದ್ದರೆ ಹೆಚ್ಚಿಗೆ ಮಾಡ್ಕೊಳ್ಳಿ, ಮಾಡಿಟ್ಕೊಂಡ್ರೆ ಏನು ತಪ್ಪಿಲ್ಲ. ನಾಲ್ಕೆ ನಾಲ್ಕು ಕಟ್ ಇಟ್ಕೊಂಡು ಕಟ್ ಮಾಡ್ಕೋತೀನಿ. ಇದು ತಿಡಿ ಇದನ್ನು ಈ ಕಡೆಲ್ದು ಈ ಕಡೆಲ್ದು, ಯಾಕಂದರೆ ವೈಟ್ ಇರಲ್ಲಲ್ಲ, ಇದು ಬೇಯ್ದಿದ್ದು ಜಾಮೂನ್ಗೆ ಸರಿ ಹೋಗಲ್ಲ. ಇದನ್ನು ತೆಗೆದ್ಬಿಡೋಣ. ಇದನ್ನು ತೆಗೆದ್ಬಿಟ್ಟು ನೋಡಿ ಈ ಥರ ರೌಂಡ್ ಅಪ್ ರೌಂಡ್ ಶೇಪು ತೆಗೆದುಬಿಡ್ಬೇಕಾಗತ್ತೆ. ಇದು ಇದಕ್ಕಪ್ಪ ಅಂದರೆ ಇದು ಜಾಮೂನ್ ಕಲರ್ಗೆ ಅದು ಇದು ಮಾಡುವಾಗ ಕರಿಯುವಾಗ ಸರಿ ಹೋಗಲ್ಲ. ಮತ್ತು ಇದನ್ನೇನು ಮಾಡಬೇಕು, ವೇಸ್ಟ್ ಅಂತೀರಾ, ಚಾದಾಗ ಎದ್ಕೊಂಡು ಗಾಪ ಕುಡ್ದು ಮಲ್ಕೊಂಬಿಡಿ ಟೀದೊಳಗೆ ಮಸ್ತ್ ಆಗುತ್ತಾ. ಅದಕ್ಕೇನು ತೊಂದರೆ ಇಲ್ಲ, ತಿನ್ನಬಾರ್ದು ಅಂತೇನಿಲ್ಲ. ಇವಾಗ 4 ಸೈಡು ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ವೈಟ್ ಕಲರು ತೊಗೋಬೇಕಾಗತ್ತೆ ನೋಡಿ. ಈ ರೀತಿ ವೈಟ್ ಕಲರ್ ತೊಗೊಂಡಿದ್ದೀನಿ. ಇದನ್ನು ಒಂದು ಪ್ಲೇಟಲ್ಲಿ ತಕ್ಕೊಂಡು ಈಗ ಇದನ್ನು ಈ ರೀತಿ ಹರ್ಕೊಂಡ್ಬಿಡೋಣ. ಸಕ್ಕರೆ ಪಾಕ ಮಾಡೋಕ್ಕಂತೂ ಇಟ್ಟಿದ್ದೀನಿ. ಪಾಕ ಮಾಡೋದಂತೂ ಹೇಳ್ಕೊಡೋದು ಬೇಕಾಗಿಲ್ಲ, ಅದೇ ನಾನು ತೊಗೋಬೇಕಾಗಿಲ್ಲ, ಏನಿಲ್ಲ. ನಾರ್ಮಲ್ ನೀವು ಜಾಮೂನಿಗೆ ಯಾವ ಥರ ಮಾಡ್ತೀರಿ ಅದೇ ಥರನ ಮಾಡ್ಕೊರಿ. ಈ ಥರದನ್ನ ಮತ್ತೆ ಕಟ್ ಮಾಡುವಾಗ ಉಳಿತಾ ಇದ್ದರೆ ಈ ಥರದ್ದು ತೆಗೆದು ಹಾಕ್ಕೊಂಬಿಡಿ. ಇದ್ದರೂ ಏನು ಪರವಾಗಿಲ್ಲ, ಎಲ್ಲೋ ಎಲ್ಲೋ ಒಂದೊಂದು ಬಂದಿರ್ತೈತಿ. ಈ ರೀತಿ ಉದುರು ಉದುರಾಗಿ ಮಾಡಿಕೊಂಡು ಇದಕ್ಕೆ ಹಾಲಿನ ಪುಡಿ ಹಾಕ್ಕೊಳ್ಳೋಣ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಹಾಲಿನ ಪುಡಿ. ಹಾಲಿದ್ದರೆ ಹಾಲು ಹಾಕ್ಕೊಳ್ಳಿ. 1 ಕಪ್ನಷ್ಟು ಹಾಲಿನ ಪೌಡ್ರ್ ಹಾಕೋತಾ ಇದ್ದೀನಿ. ತುಂಬ ಕೆನೆ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು ಹಾಲು.
ಇವಾಗ ಮಿಕ್ಸ್ ಮಾಡಿಕೊಂಡು ಜಾಮೂನು ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ನೋಡಿ ಯಾವ ರೀತಿ ಹಿಟ್ಟಾಗತ್ತೆ ಅಂದರೆ ಈ ರೀತಿ ಹಿಟ್ಟಾಗತ್ತೆ. ಎಣ್ಣೆ ಕಾಸ್ಕೊಳ್ಳೋಣ. ನೆಕ್ಸ್ಟು ಸ್ವಲ್ಪ ನೀರು ಹಾಕೋಬೇಕು, ಜಾಸ್ತಿ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋ ಹಾಗಿಲ್ಲ. ನೋಡಿ ಈ ಥರ ಹಿಟ್ಟಿನ ಹದಕ್ಕೆ ಮಿದ್ಕೋಬೇಕಾಗತ್ತೆ. ನೋಡಿ ಹಾಲಿನ ಪುಡಿ ಘಮ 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 ಅಂತ ಬರ್ತಾಯಿದೆ. ಇವಾಗ ನೋಡಿ ಈ ಥರ ಎಲ್ಲ ಹಿಟ್ಟಿನ ಹದಕ್ಕೆ ನಾದ್ಕೊಂಡ್ಬಿಡ್ಬೇಕು. ಸ್ವಲ್ಪ ನೀರು ಜಾಸ್ತಿ ಆಯಿತು ಅಂತ ಅಂದ್ಕೊತೀನಿ. ನೀರು ಜಾಸ್ತಿ ಆಗಿದ್ದರೆ ಸ್ವಲ್ಪ ಸ್ವಲ್ಪ ನೀರು ಹಾಕೋಬೇಕು. ಇವಾಗ ನೀರು ಜಾಸ್ತಿ ಆಗಿದೆ. ಈಗ ನೀರು ಜಾಸ್ತಿ ಆಗೈತಂದ್ರೆ ಇದಕ್ಕೆ ಏನು ಹಾಕೋಬೇಕಂತ ಹೇಳ್ತೀನಿ. ಇನ್ನೊಂದೆರಡು ಬ್ರೆಡ್ ಹಾಕೋಬೇಕಾಗತ್ತೆ. ನೀರು ಜಾಸ್ತಿ ಆದರೆ, ಅಳಕಾದರೆ, ಉಂಡೆ ಕಟ್ಟಕ್ಕೆ ಬರಲಿಲ್ಲ ಅಂದರೆ ಇನ್ನೊಂದೆರಡು ಎಕ್ಸ್ಟ್ರಾ ಬ್ರೆಡ್ಡು ಹಾಕೋಬೇಕಾಗತ್ತೆ. ನಾನು ನೀರು ಜಾಸ್ತಿ ಹಾಕಿದ್ದೀನಿ, ಇನ್ನೊಂದೆರಡು ಎಕ್ಸ್ಟ್ರಾ ಬ್ರೆಡ್ ಹಾಕೋತಾ ಇದ್ದೀನಿ. ನೋಡಿ ಇದಕ್ಕೆ ಕುಡಿಸ್ಕೊಂಬಿಡ. ನೀವು ಎಣ್ಣೆ, ಬೆಣ್ಣೆ, ತುಪ್ಪ ಕೂಡ ಇದ್ರೂ ಹಚ್ಕೊಂಡು ಉಂಡೆ ಆಕಾರವಾಗಿ ಮಾಡ್ಕೋಬೇಕಾಗತ್ತೆ. ನೋಡಿ ಯಾವ ರೀತಿ ಹಿಟ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ ಇವಾಗ ಉಂಡೆ ಮಾಡಿ ಇಟ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ನೀರು ಹಚ್ಕೊಂಡು ಈ ರೀತಿ ಉಂಡೆ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ನಿಮ್ಗೆ ಯಾವ ರೀತಿ ದೊಡ್ಡದು ಉಂಡೆ ಬೇಕಾದ್ರೆ ದೊಡ್ಡ ಉಂಡೆ ಮಾಡ್ಕೊರಿ, ಸಣ್ಣ ಉಂಡೆ ಬೇಕಾದ್ರೆ ಸಣ್ಣ ಉಂಡೆ ಮಾಡ್ಕೊರಿ. ನಾನು ದೊಡ್ಡ ದೊಡ್ಡ ಉಂಡೆಗಳನ್ನು ಮಾಡ್ತಾ ಇದ್ದೀನಿ. ಇವಾಗ ಎಣ್ಣೆ ಕಾಸಕ್ಕೆ ಇಡ್ತೀನಿ. ನಾನು ಎಣ್ಣೆ ಗಿಣ್ಣೆ ಏನು ಹಚ್ಕೊಳ್ತಾ ಇಲ್ಲ, ಬರೀ ನೀರು ಹಚ್ಕೊಂಡು ಉಂಡೆ ಕಟ್ತಾ ಇದ್ದೀನಿ.
ಹಾಂ ನೋಡಿ, ಇವಾಗ ನಾನು ಏನು ಮಾಡ್ತಾಯಿದ್ದೀನಿ, ಎಣ್ಣೆ ಕಾಸಕ್ಕಿಟ್ಟಿದ್ದೀನಿ. ಸ್ವಲ್ಪ ಸಖತ್ತಾಗಿ ಎಣ್ಣೆ ಕಾಯ್ಬೇಕು. ಎಣ್ಣೆ ಕಾಯ್ದ ಸ್ವಲ್ಪ ಸಕ್ಕರೆ ಪಾಕ ಇಟ್ಕೊಂಡಿದ್ದೀನಿ ನೋಡಿ. ಸಕ್ಕರೆ ಪಾಕ ಈ ರೀತಿ ರೆಡಿ ಆಗ್ತಾ ಇದೆ. ನೋಡಿ, ಸಕ್ಕರೆ ಪಾಕ ರೆಡಿ ಆಗ್ತಾ ಇದೆ. ಇವಾಗ ಎಣ್ಣೆ ಕಾದಿದೆಯೋ ಇಲ್ಲ ನೋಡಿಕೊಂಡು ಎಣ್ಣೆ ಹಾಕೋಣ. ಇದು ಜಾಮೂನ್ ಹಾಕೋಣ. ಜಾಮೂನ್ ಮಾತ್ರ ರೆಡಿ ಮಾಡ್ಕೊಂಡು ಉಂಡೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೀವು ಉಂಡೆ ಮಾಡ್ಕೊಂಡು ಇಟ್ಕೊಂಡು ರೆಡಿ ಮಾಡ್ಕೊಳ್ಳಿ. ಹಾಂ, ಬನ್ನಿ ಇವಾಗ ಜಾಮೂನ್ ಉಂಡೆನ ಹಾಕೊಳ್ಳೋಣಂತೆ. ಸ್ವಲ್ಪ ಎಣ್ಣೆ ಜಾಸ್ತಿ ಇಟ್ಕೊಂಡು ಅಷ್ಟು ಹಾಕ್ಕೊಂಡ್ಬಿಡಿ, ತುಂಬ ಚೆನ್ನಾಗಿ ಕೆಂಪು ಕಲರ್ ಬರ್ತವೆ. ನಾನು ಅದೇ ರೀತಿ ಮಾಡ್ತಾಯಿದ್ದೀನಿ ನೋಡಿ. ಬೇಗನೆ ಹಾಕ್ಕೊಂಡು ಕೆಳಗಡೆ ಹೊತ್ತೋಗುತ್ತೆ, ಇದು ಕಲರ್ ಚೇಂಜ್ ಬರೋವರೆಗೂ ಕಾಯಿಡ್ಸ್ಕೊಂಬಿಡಿ. ನಾನು ಬೇಗ ಬೇಗ ಹಾಕ್ಕೋತಾ ಇದ್ದೀನಿ, ಹಾಕ್ಕೊಂಡ್ರೂ ಬರ್ತಾಯಿಲ್ಲ. ಇವಾಗ ನೋಡಿ, ಮೊದಲು ಹಾಕಿದ್ದು ಉಂಡೆಗಳು ಯಾವ ರೀತಿ ಆಗಿರ್ತವೆ ಅಂದರೆ, ಬೇಗ ಹಾಕ್ಕೊಂಡಿರ್ತೀನಲ್ಲ, ಸ್ವಲ್ಪ ಲೋ ಫ್ಲೇಮಲ್ಲೇ ಉರಿನ ಇಟ್ಕೊಂಡು ಕರಿಬೇಕಾಗತ್ತೆ. ಇವು ಒಡೆಯೋದಿಲ್ಲ, ಏನಾಗಲ್ಲ, ಅಷ್ಟು ಚೆನ್ನಾಗಿ ಜಾಮೂನು ಬರ್ತವೆ ನೋಡಿ. ನೋಡಿ ಯಾವ ರೀತಿ ಕಲರ್ ಚೇಂಜ್ ಆಗಿದೆ. ಸ್ವಲ್ಪ ಬೇಗನೆ ಹೊಳಸಾಕೊಂಬಿಡಿ, ಇಲ್ಲಾಂದರೆ ಕೆಳಗಡೆ ಹೊತ್ತೋಗೋ ಸ್ವಲ್ಪ ಕೆಳಗಡೆ ಕೂಡ್ಕೊಂಡ್ಬಿಡ್ತಾವೆ ಇವು. ಇವಾಗ ಇವನಷ್ಟು ಕರೆಕ್ಟಾಗಿ ಕೆಂಪಗೆ ಕರ್ಕೊಂಡು ಹಾಕ್ಕೊಂಡು 2 ಅವರ್ ಬಿಟ್ಟರ ಮೇಲೆ ಜಾಮೂನು ರೆಡಿ ಆಗ್ತವೆ ನೋಡಿ. ಪಾಕದೊಳಗೆ ಹಾಕಿದರೆ ಮುಗೀತು ನೋಡಿ. ಈ ರೀತಿ ಜಾಮೂನು ರೆಡಿಯಾಗಿದ್ದಾವೆ. ಅದರಲ್ಲಿ ಏನು ಒಳಗಡೆ ಬೇಯ್ದಿರಲ್ಲ ಬಿಟ್ಟಿರಲ್ಲ ಅಂತ ಏನಿರಲ್ಲ, ತುಂಬ ಚೆನ್ನಾಗಿ ಒಳಗಡೆ ಎಣ್ಣೆ ಇಳ್ಕೊಂಡು ಬೇಯ್ದಿರುತ್ತೆ. ಬ್ರೆಡ್ ಅಲ್ವಾ, ಅದಕ್ಕೆ ಬೇಗ ಇಳ್ಕೊಂಡು ಬೇಗ ಬೇಯ್ದಿರುತ್ತೆ. ಜಾಮೂನು ಪಾಕಕ್ಕೆ ಹಾಕ್ಕೊಂಡ್ರೆ ರೆಡಿ ಆಗಿಬಿಡ್ತಾವೆ ನೋಡಿ. ಇವಾಗ ನೋಡಿ ಯಾವ ರೀತಿ ಕಲರ್ ಚೇಂಜ್ ಆಗ್ತಾ ಇದೆ. ಸ್ವಲ್ಪ ಜಾಸ್ತಿನೇ ಕೈ ಆಡಿಸಿದ್ರೆ ಕಲರು ಬೇಗ ಬೇಗ ಚೇಂಜ್ ಆಗ್ತಾ ಹೋಗುತ್ತೆ.
ನೋಡಿ, ಬಿಸಿ ಪಾಕಕ್ಕೆ ನಾನೊಂದು ಪ್ಲೇಟಲ್ಲಿ ತಗೊಂಡಿದ್ದೀನಿ. ಆ ಹಾಕ್ಕೊಂಡ್ಬಿಡೋಣ ಇವನ್ನ. ಏನು ತೊಂದರೆ ಇಲ್ಲ, ಬಿಸಿ ಬಿಸಿ ಪಾಕ ದೌಡ್ ಬೇಗನೆ ಕುಡ್ಕೊಂಡು ಬಿಡುತ್ತೆ. ಇವಾಗ ನೋಡಿ, ಜಾಮೂನು ರೆಡಿಯಾಗಿದೆ. ನೋಡಿ, ಇದು ಪಾಕ ಎಲ್ಲ ಹೀರ್ಕೋಬೇಕು. ಆದಮೇಲೆ ತಿನ್ನೋಕ್ಕೆ ರೆಡಿ ಆಗುತ್ತೆ. ಏನು ಬಿಸಿ ಇದ್ದರೂ ಒಡೆಯಲ್ಲ, ಏನು ಮಾಡಲ್ಲ. ಈ ರೀತಿ ಬ್ರೆಡ್ ಉಳಿದ್ರೆ ಜಾಮೂನು ಮಾಡಿಕೊಂಡು ತಿನ್ನಿ ಅಂತ ಹೇಳ್ತಾ ಇದ್ದೀನಿ.